ಕೊಟ್ಟಿವಿ, ನೀವ್ ಏನಿಲ್ಲದೆ ಒಂದ್ ಕೊಟ್ಟಿಲ್ಲ, ತಪ್ಪು ತಾನೆ ನಿಮ್ದು.
ಕರೆಕ್ಟ್.
ಹಾ, ಎಂತ ಪರ್ಸನ್ ಗೊತ್ತಾ ಅಣ್ಣಾಮಲೈ? ಇಂದು ನಮ್ ಜಿಲ್ಲೆಗ ಡಿ ಸಿ ಆಗಿದ್ದವ್ರು, ಎ ಪಿ ಸಿ ಬಿ ಆಗಿದ್ದವರು, ಮೈಸೂರು ಡಿಸ್ಟಿಕ್ ನ ಅಡ ವರ್ಷಕ್ಕೆ ಹೋಯ್ದವ್ರು.
ಹ್ಮ್
ಅಂತವ್ರಗ ಕೊಯಮತ್ತೂರ್ಲಿ ನೀವು ಒಂದು ಸೀಟು ಕೊಡ್ನಿಲ್ಲ ತಮಿಳ್ನಾಡು ಜನ, ಸರಿನಾ?
ನಾವು ಅವ್ರಿಗೋಸ್ಕರ ತಪ್ಪ ಕಷ್ಟಪಟ್ಟು ನಾವು ಓಟ್ ಹಾಕ್ಲ, ನಾ ಏನ್ ಮಾಡ್ಲಿಪ್ಪ?
ಹಾ, ನೀವೇನ್ ಮಾಡು, ಜನ ಮಾಡ್ಬೇಕು ಸ್ವಾಮಿ. ಅದಕ್ಕೆ ರಾಮ ಹಿಂದೂಗಳು ಕರ್ಕೋನಿಲ್ಲ, ಎಲ್ಲ ವಾನರ್ ಸೇನೆ ಕರ್ಕೋಗಿ ಲಂಕೆಲಿ ರಾವಣನ್ ಗೆದ್ಕೊ ಬಂದು. ಅದೇ ನಮ್ಮ ಹಿಂದೂಗಳು ಕರ್ಕೋಗಿದ್ರ ಎಲ್ಲ ರಾವಣನ ಐಶ್ವರ್ಯ ನೋಡಿ ಎಲ್ಲ ರಾವಣ ರಾಜ್ಯ ಸೇರ್ಬಿಡ್ತಿದ್ರು ನಮ್ಮ ಹಿಂದೂಗಳು. ಅದಕ್ಕೆ ರಾಮ ಹಿಂದೂಗಳು ಕರ್ಕೋನಿಲ್ಲ, ವಾನರ ಸೇನೆ ಕರ್ಕೋತು. ಅದಕ್ಕ ರಾಮ ಇದ್ದೇ ಗೆದ್ಕ ಬಂದು. ನಮ್ ಹಿಂದೂಗಳು ಕರ್ಕ ಹೋಗಿದ್ರ ಅವತ್ತು ರಾಮ ಇದ್ದೇ ಗೆಲ್ಲಕ್ ಆಯ್ತಿರ್ಲಿಲ್ಲ, ಎಲ್ಲ ರಾವಣ ರಾಜ್ಯಕ್ಕೆ ಸೇರ್ಕೊಳ್ಳೋರು, ಎಲ್ಲ ಐಶ್ವರ್ಯ ಅಂತ ನೋಡಿದ್ರಲ್ಲ, ಅಂತ ಜನ ನಮ್ ಹಿಂದೂ ಜನ ಇಲ್ಲಿರೋದು.
ಎಲ್ಲ ಫ್ರೀ ಫ್ರೀಗೆ ಅಡಾಪ್ಟ್ ಆಗ್ತಾ ಇದ್ರು.
ಭಾಗ್ಯ ಒಬ್ಬ ಪರ್ಸನ್ ಬೇಕಲ್ಲ, ವಿದ್ಯಾವಂತರು ಬೇಕಾಗಿಲ್ಲ. ಅವ್ರಗ ಬಿಟ್ಟಿ ಭಾಗ್ಯ ಬೇಕು, ಸುಳ್ಳುನ್ ಭಾಗ್ಯ ಬೇಕು, ಸುಳ್ಳುನ್ ಭರವಸೆ ಬೇಕು, ಜಾತಿ ಬೇಕು. ಜಾತಿ ಜಾತಿ ಏನ್ ಸ್ವಾಮಿ? ಒಂದ್ ಗುಟ್ಟು ಅಣ್ಣ ತಮ್ಮರ್ನೇ ನಂಬಲ್ಲ, ಜಾತಿಗೆ ಯಾಕೆ ಒಟ್ಟು ಓಟ್ ಕೊಡ್ಬೇಕು? ಕರೆಕ್ಟ್ ತಾನೆ? ಒಂದ್ ಗುಟ್ಟಿರೋರ್ಗೆ ನನಗ್ ಮನೆ ಬರ್ಲಿ, ನನ್ ಗದ್ದ ಬರ್ಲಿ ಅಂತ ಹೊಡೆದಾಡ್ಕ ಕೋರ್ಟ್ಗೆ ಹೋಯ್ತಾರೆ. ಜಾತಿಗೆ ಓಟಾಗ ಏನ್ ಪ್ರಯೋಜನ?
ಅಣ್ಣಾಮಲೈ ಬಂದಿರ್ಬೇಕು.
ಅಣ್ಣಾಮಲೈ ಒಂದಾರ ಬರ್ಬೇಕಾಯ್ತು ಸ್ವಾಮಿ Kerala ತರ.
Name name for
ಹಾ.
ಅಣ್ಣಾಮಲೈ ಒಂದಾರ ಬರ್ಬೇಕಾಯ್ತು ನಿಮ್ ತಮಿಳ್ನಾಡ್ಲೆ. ಅಮ್ಮ ಪಕ್ಷ ಒಂದಿಲ್ಲ ಅಂತ ಸಾಲ ಸ್ಟಾಲಿನ್ ಮಗ ನಮ್ ಹಿಂದೂ ತತ್ವನ ಬೆಳೆದವ್ರಗ ನೀವು ನಲವತ್ ಸೀಟ್ ಕೊಟ್ಟಿದ್ರಲ್ಲ, ಎಂತ ಮೂರ್ಖ ಮುಟ್ಟಾಡ್ರಿದಾರ ಅಲ್ಲಿ ಹಿಂದೂಗಳು.
ಹ್ಮ್ ಕರೆಕ್ಟ್.
ಆ
ಸೂಪರ್.
Super super.
ಮೂವತ್ತೊಂಬತ್ ಸೀಟ್ ಕೊಟ್ರ ನಮ್ ಹಿಂದೂಗಳ ಬೋಧಿ ಎಂತ ಜನ.
ಏನಪ್ಪ, ನಾವೇ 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 ತುಂಬಾ ಕಷ್ಟವಾದ, ನೀವು ಹೇಳಪಡಪ್ಪ.
ಕಷ್ಟ ಸಹ ಜನ ಕಲಿಬೇಕು, ಕಲ್ತಿಲ್ಲ ಅಂದ್ರೆ ಏನು?
ಏನು ಜಯಿಸುಟ್ರು ಅಂತೆಲ್ಲ ಅವರು. ಅಯ್ಯೋ.
ಈಗ ಕಲಿದಲ್ವ ಇನ್ನೇನ್ ಇನ್ಯಾವಾಗ್ಲೇ ಸ್ವಾಮಿ ನಾವ್ ಕಲಿಯೋದು?
ನಿಜ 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 ರಂಗ.
ಹಾ, ಅದ ಸ್ಟಾಲಿನ್ ಮಗ ಎಂತ ಹೇಳಿಕೆ ಕೊಟ್ಟಿದ್ನ? ಹಾ, ಇಲ್ಲ ಅಂತ ಕೊಟ್ರ.
ಸನಾತನ ಧರ್ಮನೇ ಇಲ್ಲ, ಮೋಸ ಅಂದ್ಬಿಟ್ಟ.
ಸನಾತನ ಧರ್ಮ ಇಲ್ದೆ ಹುಟ್ಟಿದಾನ, ಸನಾತನ ಧರ್ಮದಿಂದ ಹುಟ್ಟಿರೋದು.
ಅಣ್ಣಾಮಲೈ ಬಂದಿರ್ಬೇಕು.
ನಮ್ಮನೆ ಒಂದಾರ ಬರ್ಬೇಕಾಯ್ತು ಸರ್ ಆ ಸ್ಟೇಟ್ ಅಲ್ಲಿ.